Hi hi Karthik bro, hi, welcome welcome. Hi bro, coffee ಆಯಿತಾ? ಕಾಫಿ ಆಯಿತು ಬ್ರೋ, ನಮ್ದು ಆಯಿತು, ನಿಮ್ದು ಆಯಿತಾ bro? Thank you thank you brother. Live ಕಂತಿದ್ದಕ್ಕೆ screen ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ, ಲೈಕ್ ಮಾಡಿ bro. Thank you thank you. ಬನ್ನಿ ಬನ್ನಿ ಬನ್ನಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಹಾಕಿ. ಆಯಿತು ಬ್ರೋ, ನಮ್ಮದು ಆಯಿತು ಬ್ರೋ, ಜಸ್ಟ್ ಈಗ ತಾನೇ ಆಯಿತು. Thank you bro, thank you so much. Thank you bro, thank you. Duty ಮುಗೀತಾ ಬ್ರದರ್? ಇನ್ನೂ ಎಲ್ಲಿ ಮುಗೀತಿಲ್ಲ ಬ್ರದರ್, ಇನ್ನೂ ಅಂಗಡಿನಲ್ಲೇ ಇದ್ದೀನಿ. ನಿಮ್ಮದು ಆಫೀಸು ಬೆಂಗಳೂರಲ್ಲಿ ಇದೆಯಾ ಬ್ರದರ್? ಇಲ್ಲ ಬ್ರದರ್, ನಮ್ಮ ಬೆಂಗಳೂರಲ್ಲಿ ಇಲ್ಲ, ನಮ್ದಿರೋದು ಇಲ್ಲಿ ಕೋಲಾರ ಹತ್ರ ಇರೋದು brother. Thank you thank you bro, thank you Karthik bro, thank you thank you. Ideal 2 member ಇದ್ರ ಬನ್ನಿ, ಒಳಗಡೆ ಬಂದು ಕನೆಕ್ಟ್ ಆಗಿ. ಬನ್ನಿ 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 ಬನ್ನಿ, ಜಾನಿ ಜಾನಿ ಜಾಲಿ ಜಾಲಿ ಎಲ್ಲ ಖಾಲಿ. ಬನ್ನಿ ಬನ್ನಿ, ಟಕ ಟಕ ಡುಮ್ ಡುಮ್, ಟಕ ಟಕ ಡುಮ್ ಡುಮ್. ಫೋಟೋ ಇದೆ ಲೈವ್ ಟ್ರೈ ಮಾಡಬೇಕಾ? ಏನು ಬ್ರದರ್?
ಇದೆ. ಇರಲಿ ಬ್ರದರ್, ಇರಲಿ ಇರಲಿ ಇರಲಿ. Thank you brother, thank you, thank you so much. ಬನ್ನಿ ಬನ್ನಿ ಬನ್ನಿ, ಯಾರು ಐಡಿಯಲ್ಲಿ ಇದ್ರೆ ಪ್ಲೀಸ್ ಒಳಗಡೆ ಬನ್ನಿ. ಲೈಕ್ ಮಾಡಿ, ಹೊಸಬರು ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜಾಯ್ನ್ ಆಗಿ. Please all member, please subscribe my channel. ಬನ್ನಿ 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 ಬನ್ನಿ, ಜಾಯ್ನ್ ಆಗಿ, ಜಾಯ್ನ್ ಆಗಿ. ಕತ್ತಲಲ್ಲೇ ಕಳೆದುಕೊಂಡೆ.